ಸುದ್ದಿ ನ್ಯೂಸಿನ ಪ್ರತಿಯೊಬ್ಬ ವೀಕ್ಷಕರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಹಳೆ ಕ್ಯಾಲೆಂಡರ್ ಹೋಯ್ತು, ಹೊಸ ಕ್ಯಾಲೆಂಡರ್ ಆರಂಭ ಆಯ್ತು. ಆದ್ರೆ ವಿಶೇಷವಾಗಿ ನಮ್ಮ ಈ ಒಂದು ಶ್ರೀ ಕ್ಷೇತ್ರ dharmasthala ಮಂಜುನಾಥ ಸನ್ನಿಧಿ ಇವತ್ತು ವಿಶೇಷವಾಗಿ ಅಲಂಕಾರಗೊಂಡಿದೆ. ನೀವು ನೋಡ್ತಾ ಇರ್ಬೋದು, ಕೇವಲ ಇಲ್ಲಿರುವಂತಹ ಭಕ್ತಾದಿಗಳು ನೋಡಿದ್ರೆ ಸಾಕ, ನಮ್ಮ ಸುದ್ದಿ ನ್ಯೂಸ್ ನ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ಸನ್ನಿಧಿಯ ಇವತ್ತಿನ ಅಲಂಕಾರವನ್ನು ನೋಡ್ಬೇಕು. ಸೊ ಇವತ್ತಿನ ಹೊಸ ವರ್ಷದ ಆರಂಭ ಈ ಒಂದು ಸನ್ನಿಧಿಯಲ್ಲಿ ವಿಶೇಷವಾಗಿ ಆರಂಭಗೊಳ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ, ಮೈಸೂರಾಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೊಸೂರು, ಈ ತರ ಬೇರೆ ಬೇರೆ ಕಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಈ ಒಂದು ದೇವಸ್ಥಾನದ ಮುಂಭಾಗ ಸಾವಿರ ಕೆಜಿ ಗಟ್ಟಲೆ ಹೂವಿನ ಅಲಂಕಾರದಿಂದ ಕಂಗೊಳಿಸ್ತಾ ಇದೆ. ನಿಜಕ್ಕೂ ಕೂಡ ನೋಡೋಕೆ ಕಣ್ಣುಗಳೇ ಸಾಲ್ತಿಲ್ಲ, ಅಷ್ಟೊಂದು ಅದ್ಭುತವಾಗಿ ಇವತ್ತು ಈ ದೇವರ ಸನ್ನಿಧಿ, ಆ ದೇವರ ಮುಂಭಾಗದ ಆ ಹೊರಾಂಗಣ ಎಲ್ಲವೂ ಕೂಡ ಹೂಗಳಿಂದ ಅಲಂಕಾರಗೊಂಡಿದೆ. ಇನ್ನು ವಿಶೇಷವಾಗಿ ಈ ವರ್ಷ ಶಿವಯೋಗಿಯ ದರ್ಶನ ಕೂಡ ಇಲ್ಲಿ ಆಗ್ತಾ ಇದೆ. ಸೊ ತಮಿಳುನಾಡಿನ ಕೊಯಮತ್ತೂರಿನಲ್ಲಿರುವಂತಹ ಬೃಹದಾಕಾರವಾದ ಈ ಶಿವಯೋಗಿಯ ಮೂರ್ತಿ ಏನಿದೆ, ಅದೇ ರೀತಿಯಲ್ಲಿ ಇವತ್ತು ಈ ಒಂದು ಪುಣ್ಯಕ್ಷೇತ್ರ dharmasthala ಮಂಜುನಾಥನ ಸನ್ನಿಧಿಯ ಒಂದು ಮುಂಭಾಗದಲ್ಲಿರುವಂತಹ ಆ ಒಂದು ಆವರಣದಲ್ಲಿ ಕೂಡ ಕಾಣಿಸ್ತಾ ಇದೆ. ಸೊ ಬೆಂಗಳೂರಿನ ಈ ಒಂದು ಟಿ ವಿ ಎಸ್ ಉದ್ಯಮಿ ಏನಿದ್ದಾರೆ, ಆ ಗೋಪಾಲ್ ರಾವ್ ಹಾಗೆ ಆನಂದ ಮೂರ್ತಿ ಅವರು ಪ್ರತಿ ವರ್ಷ ಹದಿನಾರು ವರ್ಷಗಳಿಂದ ಈ ರೀತಿಯಾಗಿ ವಿಶೇಷವಾಗಿ ಅಲಂಕಾರ ಮಾಡ್ತಾ ಬರ್ತಾ ಇದ್ದಾರೆ. ಒಂದು ಟನ್ ಹಣ್ಣುಗಳಿಂದ ಈ ಒಂದು ದೇವಸ್ಥಾನದ ಒಳಾಂಗ ಒಳಾಂಗಣವನ್ನು ಕೂಡ ಅಲಂಕಾರ ಮಾಡಿದ್ದಾರೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀವಿ. ಸೊ ಈಗ ನಮ್ಗೆ ತೋರಿಸುವಂತಹ ದೃಶ್ಯಾವಳಿ ದೇವಸ್ಥಾನದ ಮುಂಭಾಗದ ಈ ಹೊರಾಂಗಣದ ಆ ಈ ಒಂದು ದ್ವಾರವನ್ನ ನಿಮ್ಗೆ ತೋರಿಸ್ತಾ ಇದೀವಿ. ಸೊ ದೊಡ್ಡದಾಗಿರುವಂತಹ ಆ ಶಿವಯೋಗಿ ನೋಡ್ಬೋದು, ಬಹಳ ಅದ್ಭುತವಾಗಿ ಕಂಗೊಳಿಸ್ತಾ ಇದ್ದಾರೆ. ಒಂದು ಕಡೆ ಆ ಬಿಸಿಲ ಝಳಕ ಏನಿದೆ, ಆ ಒಂದು ಸೂರ್ಯನ ಹೊಳಪು ಆ ಶಿವಯೋಗಿದ ಮುಖದ ಮೇಲೆ ಬೀಳ್ತಾ ಇದೆ. ಅದರ ಸುತ್ತಮುತ್ತ ಎರಡು ಆನೆಗಳು ಆ ಸೊಂಡಿಲನ್ನ ಎತ್ತಿ ಬಿಟ್ಟು ಅದಕ್ಕೆ ಒಂದು ದೇವರ ಒಂದು ಆಶೀರ್ವಾದ ಬೇಡ್ತಾ ಇರುವಂತಹ ದೃಶ್ಯಾವಳಿ ಕೂಡ ಇದೆ. ಜೊತೆಗೆ ಆ ಕಡೆ ಈ ಕಡೆ ಎರಡು ನಂದಿಗಳು, ಅದನ್ನು ಕೂಡ ವಿಶೇಷವಾಗಿ ಬಿಳಿಯ ಒಂದು ಹೂಗಳಿಂದ ಅಲಂಕಾರವನ್ನ ಮಾಡಿದ್ದಾರೆ. ಸೊ ಹಳದಿ ಆಗಿರ್ಬೋದು, ನೀಲಿ ಬಣ್ಣ, ಕೇಸರಿ, ಬಿಳಿ, ಈ ತರ ಬೇರೆ ಬೇರೆ ಬಣ್ಣದ ಹೂಗಳಿಂದ ಇವತ್ತು ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷವನ್ನ ಈ ಕ್ಷೇತ್ರ dharmasthala ವಿಶೇಷವಾಗಿ ಕಂಗೊಳಿಸ್ತಾ ಇದೆ. ಬರುವಂತ ಭಕ್ತಾದಿಗಳಿಗೆ ಹೊಸ ವರ್ಷಕ್ಕೆ ಹೊಸ ಹುಮ್ಮಸ್ಸನ್ನು ಕೊಡುವ ರೀತಿಯಲ್ಲಿ, ಹೊಸ ಉತ್ಸಾಹವನ್ನು ಕೊಡುವ ರೀತಿಯಲ್ಲಿ, ಮನಸ್ಸನ್ನ ಸಂತೃಪ್ತಗೊಳಿಸುವಲ್ಲಿ ಇವತ್ತು ಶ್ರೀ ಕ್ಷೇತ್ರ ಮಂಜುನಾಥನ ಸನ್ನಿಧಿ ಹೂವಿಂದ ಅಲಂಕಾರಗೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈಗ ದೇವಸ್ಥಾನ ನೀವು ಹೊರಭಾಗ ನೋಡಿದ್ರಿ, ಅದೇ ರೀತಿಯಾಗಿ ಒಳಭಾಗ ಕೂಡ ಆ ದೇವರ ಗೃಹ ಸನ್ನಿಧಿ ಏನಿದೆ, ಆ ಗರ್ಭಗುಡಿ ಏನಿದೆ, ಅಲ್ಲಿ ಕೂಡ ಅದೇ ರೀತಿಯಾಗಿ ಅಲಂಕಾರ ಇದೆ. ಅದನ್ನು ಕೂಡ ನಿಮ್ಗೆ ತೋರಿಸ್ತೀವಿ, ಬನ್ನಿ.
ನಾವೀಗ ಶ್ರೀ ಕ್ಷೇತ್ರ dharmasthala ಮಂಜುನಾಥನ ಆ ದೇವಸ್ಥಾನದ ಒಳಭಾಗ ಇದೀವಿ, ಗರ್ಭಗುಡಿಯ ಮುಂಭಾಗ ಇದೀವಿ. ಇಲ್ಲಿ ನಿಜಕ್ಕೂ ಕೂಡ ಆ ದೇವರ ಆ ಮೂರ್ತಿ ಇರ್ಬೋದು, ಅದು ನಮ್ಮ ಮನಸ್ಸು ತುಂಬಿಕೊಂಡ್ರೆ ಇಲ್ಲಿರುವಂತ ಈ ಅಲಂಕಾರ ಇದೆಯಲ್ಲ, ಅದು ನಮ್ಮ ಕಣ್ಮನ ತುಂಬಿಕೊಳ್ತಾ ಇದೆ. ಸೊ ಒಂದು ಕಡೆ ದೇವರ ದರ್ಶನ, ಇನ್ನೊಂದು ಕಡೆ ಇಷ್ಟೊಂದು ಅಲಂಕಾರ. ನಮ್ಮ ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಬಳಂಜ ನಿಮ್ಗೆ ತೋರಿಸ್ತಾ ಇದ್ದಾರೆ ಈ ಒಂದು ಅಲಂಕಾರ ಹೇಗಿದೆ ಅಂತ ಹೇಳಿದ್ರೆ, ನಿಜಕ್ಕೂ ಕೂಡ ಇದನ್ನ ಹೇಳೋಕೆ ನಮ್ಗೆ ಪದಗಳೇ ಸಿಗ್ತಿಲ್ಲ. ಕಣ್ಣು ಮನ ಎಲ್ಲ ಕೂಡ ತುಂಬ್ತಾ ಇದೆ. ಅಷ್ಟೊಂದು ಅದ್ಭುತವಾದ ಅಲಂಕಾರ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇವತ್ತು ಹೊಸ ವರ್ಷ, ಆ ಈ ಹೊಸ ವರ್ಷವನ್ನ ಈ ದೇವಸ್ಥಾನ ಇಲ್ಲಿ ಬರುವಂತಹ ಭಕ್ತಾದಿಗಳನ್ನ ಈ ರೀತಿಯಾಗಿ ಅದ್ಭುತವಾದ ಅಲಂಕಾರದಿಂದ ಆ ಆಮಂತ್ರಣ ಕೊಡ್ತಾ ಇದೆ. ಎಲ್ರು ಕೂಡ ಹೊಸ ವರ್ಷ, ಒಂದು ಕಡೆ ದೇವರ ಆಶೀರ್ವಾದ, ಇನ್ನೊಂದು ಕಡೆ ಈ ಅದ್ಭುತವಾದ ಅಲಂಕಾರ ಎಲ್ರು ಕೂಡ ಒಂದು ಖುಷಿಯನ್ನ ಕೊಡ್ತಾ ಇದೆ. ನೋಡ್ಬೋದು ಬೇರೆ ಬೇರೆ ಫಲಪುಷ್ಪಗಳು, ಅದು ಆಪಲ್ ಆಗಿರ್ಬೋದು ಅಥವಾ ಆರೆಂಜ್, ಕಬ್ಬು, ಜೊತೆಗೆ ಬೇರೆ ಬೇರೆ ಹೂಗಳು ಹೂಗಳು ಅದು ಲ್ಯಾವೆಂಡರ್ ಆಗಿರ್ಬೋದು ಅಥವಾ ಆ ಕೆಲವು ಆ ತೆಂಗಿನ ಆ ಒಂದು ಗರಿ ಏನಿದೆ ಆ ಗರಿಯಿಂದ ವಿಶೇಷವಾಗಿ ಅಲಂಕಾರವನ್ನ ಮಾಡಲಾಗಿದೆ. ನಾವು ಆಗ್ಲೇ ಹೇಳ್ದಾಗೆ ಈ ಅಲಂಕಾರವನ್ನ ಪ್ರತಿ ವರ್ಷ ಕೂಡ ಮಾಡುವಂತವ್ರು ಬೆಂಗಳೂರಿನ ಟಿ ವಿ ಎಸ್ ಕಂಪನಿಯ ಉದ್ಯಮಿ ಗೋಪಾಲ್ ರಾವ್ ಹಾಗೂ ಆನಂದ ಮೂರ್ತಿ ಅವರು. ಅವರ ತಂಡ ಪ್ರತಿ ವರ್ಷ ಕೂಡ ಈ ರೀತಿಯಾಗಿ ಅಲಂಕಾರವನ್ನ ಮಾಡ್ತಾ ಬರ್ತಾ ಇದೆ. ಕಳೆದ ಹದಿನಾರು ವರ್ಷಗಳಿಂದ ಬೇರೆ ಬೇರೆ ರೀತಿಯಲ್ಲಿ ಈ ದೇವಸ್ಥಾನದ ಮುಂಭಾಗ ಇರ್ಬೋದು, ದೇವಸ್ಥಾನದ ಒಳಭಾಗ ಇರ್ಬೋದು ಅಲಂಕಾರವನ್ನ ಮಾಡುತ್ತೆ. ಸೊ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರ ಬೀಡು ಅನ್ನಛತ್ರ ಆಗಿರ್ಬೋದು, ಜೊತೆಗೆ ಮುಂಭಾಗ, ಒಳಾಂಗ ಒಳಾಂಗಣ, ಹೊರಾಂಗಣ, ಗೋಪುರ ಆಗಿರ್ಬೋದು, ಜೊತೆಗೆ ಮುಖ ಮಂಟಪವನ್ನ ವಿಶೇಷವಾಗಿ ಹೂಗಳಿಂದ, ಫಲ ಪುಷ್ಪಗಳಿಂದ, ಆ ಬೇರೆ ಬೇರೆ ಹಣ್ಣುಗಳಿಂದ, ಜೊತೆಗೆ ತೆಂಗಿನಕಾಯಿ ಇರ್ಬೋದು, ಆ ಜೊತೆಗೆ ಬೇರೆ ಬೇರೆ ಗರಿ ಆಗಿರ್ಬೋದು. ಅದಕ್ಕೆ ಇನ್ನು ಮಿಗಿಲಾಗಿ ಆ ವಿದ್ಯುತ್ ಅಲಂಕಾರ, ಆ ಪ್ರತಿಯೊಂದು ಹೂ ಹಣ್ಣಿನ ಮಧ್ಯೆ ಆ ಮಾವಿನ ಹಣ್ಣಿನ ತೋರಣ ರೀತಿ ಕಟ್ಟಿರುವಂತ ಆ ಒಂದು ಅಲಂಕಾರ ನೋಡಿದ್ರೆ ನಿಜಕ್ಕೂ ಕೂಡ ಇವರ ಒಂದು ಈ ಕಲಾ ಚಾಕಚಕ್ಯತೆ, ಅವರ ಆ ಕೈ ಚಳಕ ಎಲ್ಲವೂ ಕೂಡ, ಆ ಕಲಾಕಾರರ ಕೈ ಚಳಕ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆ ದೇವರ ಗರ್ಭ ಕಡೆ ಗುಡಿಗೆ ಹೋಗುವಂತ ಜಾಗವನ್ನು ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಅನ್ನುವ ರೀತಿಯಲ್ಲಿ ಹಳದಿ ಬಣ್ಣದ ಸೇವಂತಿಗೆ ಮೂಲಕ ಆ ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ. ಇನ್ನು ಮುಂಭಾಗ ಇರುವಂತಹ ಆ ತುಳಸಿ ಕಟ್ಟೆಯ ರೀತಿಯಲ್ಲಿ ಇರುವಂತಹ ಆ ಒಂದು ಗೋ- ಗೋಪುರ ಕೂಡ ಅದಕ್ಕೂ ನೋಡ್ಬೋದು ನೀವು. ಆ ಅಡಿಕೆ ಆಗಿರ್ಬೋದು, ಬೇರೆ ಬೇರೆ ಹೂವಾಗಿರ್ಬೋದು, ಗ- ತೆಂಗಿನಕಾಯಿ, ಜೊತೆಗೆ ಆ ಡಮರುಗ ಆಗಿರ್ಬೋದು, ಹಿತ್- ಆ, ಕಬ್ಬಿಣ ಆ ದಂಡನ ಎಲ್ಲವನ್ನ ಇಟ್ಟುಕೊಂಡು ಬಹಳ ಅದ್ಭುತವಾಗಿ, ಹೇಳೋಕೆ ಪದಗಳೇ ಸಾಲ ಸಾಲ್ತಾ ಇಲ್ಲ, ಅಷ್ಟೊಂದು ಅದ್ಭುತವಾಗಿ ಅಲಂಕಾರವನ್ನ ಮಾಡಲಾಗಿದೆ. ಸೊ ಡಿಸೆಂಬರ್ ಇಪ್ಪತ್ತೈದರಿಂದ ಒಟ್ಟು ಎಂಬತ್ತು ಮಂದಿಯ ತಂಡವು ಈ ಎಲ್ಲ ಅಲಂಕಾರವನ್ನ ಮಾಡಿದೆ. ಸೊ ಇದು ಒಂದು ದಿನದ, ಎರಡು ದಿನದ ಒಂದು ಶ್ರಮ ಅಲ್ಲ. ಕಳೆದ ಐದು ದಿನಗಳಿಂದ, ಐದು ಆರು ದಿನಗಳಿಂದ ಈ ಒಂದು ಅಲಂಕಾರಕ್ಕೋಸ್ಕರ ಒಟ್ಟು ಎಂಬತ್ತು ಮಂದಿಯ ತಂಡ ಶ್ರಮವನ್ನ ಪಟ್ಟಿದೆ. ಆ ಎಲ್ಲ ಶ್ರಮವು ಕೂಡ ನಮ್ಗೆ ಇಲ್ಲಿ ಅದ್ಭುತವಾಗಿ ಕಾಣಿಸ್ತಾ ಇದೆ. ಸೊ ಎರಡ್ ಸಾವಿರದ ಇಪ್ಪತ್ತೈದು ಎಲ್ರಿಗೂ ಕೂಡ ಹೊಸ ಆಸೆ, ಹೊಸ ಕನಸು, ಹೊಸ ಉತ್ಸಾಹ ಎಲ್ಲವೂ ಕೂಡ ಇರುತ್ತೆ. ಸೊ ಕೆಲವಷ್ಟು ಮಂದಿ ಈ ಹೊಸ ವರ್ಷವನ್ನ ಆ, ಬೇರೆ ಬೇರೆ ಪಾರ್ಟಿಗಳಿಗೆ, ಪಬ್ಗಳಿಗೆ ಹೋಗಿ ಸೆಲೆಬ್ರೇಟ್ ಮಾಡಿದ್ರೆ, ಇನ್ನು ಅನೇಕ ಮಂದಿ ನೀವು ನೋಡ್ತಿರ್ಬೋದು, ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸೊ ಇವರೆಲ್ಲರೂ ಕೂಡ ಈ ಹೊಸ ವರ್ಷವನ್ನ ಈ dharmasthala ಮಂಜುನಾಥ ಸನ್ನಿಧಿಗೆ ಬಂದು ಇಲ್ಲಿ ವಿಶೇಷವಾಗಿ ದೇವರ ಒಂದು ಪೂಜೆಯನ್ನ ಮಾಡಿ, ದೇವರ ದರ್ಶನವನ್ನ ಮಾಡಿ ಆ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಇನ್ನು ಅನೇಕ ಭಕ್ತಾದಿಗಳು ಇಲ್ಲಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಇಲ್ಲಿ ಒಬ್ಬರು ಮೇಡಮ್ ಇದ್ದಾರೆ, ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ. ದೇವರ ಸನ್ನಿಧಿಗೆ ಬಹಳ ಬಹಳ ಅಲಂಕಾರವಾಗಿ ಸೀರೆಯನ್ನ ಉಟ್ಟು ಬಂದಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಮೇಡಮ್, ಇವತ್ತು ಹೊಸ ವರ್ಷ, ಹೊಸ ವರ್ಷದ ಶುಭಾಶಯಗಳು ನಿಮ್ಗೆ. ಸೊ ಇವತ್ತು ನೀವು dharmasthala ಮಂಜುನಾಥ ಕ್ಷೇತ್ರಕ್ಕೆ ಬಂದಿದ್ದೀರಾ, ಅದ್ಭುತವಾದ ಅಲಂಕಾರ ಇದೆ, ಜೊತೆಗೆ ದೇವರ ದರ್ಶನ ಕೂಡ ಮಾಡಿದೀರಾ. ಹೇಗ್ ಅನಿಸ್ತಾ ಇದೆ ಇವತ್ತು?
ಎಲ್ರಿಗೂ ನಮಸ್ಕಾರ. ನಾನು ತನು ಪ್ರಸಾದ್ ಅಂತ. I am also actress in Kannada film industry. But ಏನಂದ್ರೆ, ನ್ಯೂ ಇಯರ್ ನ ನಾನು ಮಂಜುನಾಥ ಸ್ವಾಮಿ ಟೆಂಪಲ್ ಇಂದಾನೆ ಸ್ಟಾರ್ಟ್ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಈ ವರ್ಷ ನನ್ಗದು ಫುಲ್ಫಿಲ್ ಆಗಿದೆ. Thank you so much Mahadeva, ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ.
ಇವತ್ತು ಈ ಅಲಂಕಾರ ನೋಡಿ ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಇನೋವೇಟಿವ್ ಆಗಿ ಗ್ರ್ಯಾಂಡ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಫಸ್ಟ್ ಟೈಮ್ ನಾನು ನ್ಯೂ ಇಯರ್ ಬಂದಿರೋದ್ರಿಂದ ನನಗೆ ತುಂಬಾ ಖುಷಿ ಆಗ್ತಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ. ಬಟ್ ಆಕ್ಚುಲಿ ಯೂಶಲಿ ಮಾಡ್ತಿರ್ತಾರೆ ಎಷ್ಟೊಂದ್ ಚೆನ್ನಾಗಿ ಗ್ರ್ಯಾಂಡ್ ಆಗಿ, ಯಾವುದೇ ಒಂದೇ ಇದ್- ಇದಾಗಿದ್ರು ಮಾಡ್ತಾ ಇರ್ತಾರೆ. ನಾನ್ ಶಿವರಾತ್ರಿಗೂ ಒಂದ್ಸತಿ ಬಂದಿದ್ದೆ, ಆಗ್ಲೂ ಕೂಡ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಿದ್ರು. dharmasthala ಅಂದ್ಮೇಲೆ ಇನೋವೇಟಿವ್ ಇರ್ಲೇಬೇಕಲ್ವಾ?
ಸೊ ಇವತ್ತು ನಿಮ್ಗೆ ಶ್ರೀ ಕ್ಷೇತ್ರ dharmasthala ಮಂಜುನಾಥ ಕೂಡ ಆಶೀರ್ವಾದ ಕೊಡ್ಲಿ, ನಿಮ್ಮ ಹೊಸ ವರ್ಷ ಇನ್ನಷ್ಟು ಉಜ್ವಲವಾಗಿ ಅಂತ ನಾವು ಕೂಡ ಹಾರೈಸ್ತೀವಿ. ಸೊ ಅದೇ ರೀತಿಯಾಗಿ ಈಗ ಇನ್ನೊಬ್ರು ಭಕ್ತರಿದ್ದಾರೆ, ಅವರು ಕೂಡ ಹಾಗೇನೆ ನಾವಿಲ್ಲಿ ಕ್ಯಾಮ್ರಾ ತಿರುಗಿಸ್ಬೇಕಾದ್ರೆ ಎಲ್ಲ ಸುತ್ತಮುತ್ತ ನೋಡ್ತಾ ಇದ್ರು. ಸೊ ಅಲಂಕಾರ ಎಲ್ಲ ಹೇಗಿದೆ?
ಅಲಂಕಾರ ಎಲ್ಲ ಸೂಪರ್ ಆಗಿದೆ. ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನ ತುಂಬಾ ಚೆನ್ನಾಗಿದೆ.
ಓಕೆ, ಇವತ್ತು ಹೊಸ ವರ್ಷ ಆರಂಭ.
ಹಾ, ತುಂಬಾ. ಹೌದು.
ನೀವು ಪ್ರತಿ ವರ್ಷ ಕೂಡ ಹೊಸ ವರ್ಷಕ್ಕೆ ಇಲ್ಲಿ ಬ-
ಹಾ, ಲಾಸ್ಟ್ ಇಯರ್ ಇಲ್ಲಿ ಬಂದಿದ್ದೋ ನಾವು. ಹೋದ ವರ್ಷಕ್ಕಿಂತ ಈ ವರ್ಷ ಜ- ತುಂಬಾ ಜನ ಇದ್ದಾರೆ, ಚೆನ್ನಾಗಿದೆ.
ಸೊ ನೀವ್ ಎಲ್ಲಿಂದ ಬಂದಿದ್ದೀರಾ?
ಹೊಸೂರಿಂದ ಬಂದಿದ್ದೀವಿ, ತಮಿಳ್ನಾಡು ಬಾರ್ಡರ್.
ಓಕೆ, dharmasthala ಮಂಜುನಾಥ ಸನ್ನಿಧಿ ಅಂತ ಹೇಳಿದ್ರೆ ಸಾಮಾನ್ಯದಲ್ಲ. ಸೊ ಇಲ್ಲಿ ಬಂದು ಅದೇನೇ ಕೋರಿಕೆಯನ್ನ ಕೇಳಿದ್ರು ಕೂಡ ಅದು ಈಡೇರುತ್ತೆ.
ನಾವು ಮದುವೆ ಆಗಿ ಏಯ್ಟೀನ್ ಇಯರ್ಸ್ ಆಯ್ತು. ಏಯ್ಟೀನ್ ಇಯರ್ಸ್ ಇಂದ ಬರ್ತಾ ಇದೀವಿ ನಾವ್ ಇಲ್ಲಿಗೆ. ವರ್ಷ ಪ್ರತಿ ವರ್ಷ ಬರ್ತೀವಿ. ವರ್ಷಕ್ಕೆ ಹೆಂಗಿಲ್ಲ ಅಂದ್ರೆ ಎರಡ್ ಸಾರಿ ಬಂದೇ ಬರ್ತೀವಿ ನಾವ್.
ಓಕೆ, ಸೊ ಇವತ್ತು ಹೊಸ ವರ್ಷ ಆರಂಭ ಆಗ್ತಾ ಇದೆ, ಜೊತೆಗೆ ಕ್ಷೇತ್ರಕ್ಕೆ ಬಂದಿದ್ದೀರಾ. ನಿಮ್ಮ ಈ ಹೊಸ ವರ್ಷ ಎಲ್ಲ ನಿಮ್ಮ ಆಸೆ ಕನಸು ಈಡೇರಿ ಅಂತ ನಾವು ಕೂಡ ಆಶಿಸ್ತೀವಿ. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಸೊ ಪ್ರತಿ ವರ್ಷ ಕೂಡ ಅಮ್ಮ ಜೊತೆ ಬರ್ತೀರಲ್ವಾ ಸೊ ಈ ಕ್ಷೇತ್ರಕ್ಕೆ? ಸೊ ಈ ವರ್ಷ ಹೊಸ ವರ್ಷ ಅದ್ಭುತವಾದ ಅಲಂಕಾರ ಇದೆ. ಸೊ ಇದನ್ನ ನೋಡಿದಾಗ ಎಷ್ಟು ಖುಷಿ ಆಗತ್ತೆ?
ಬ್ಯೂಟಿಫುಲ್ ಡೆಕೋರೇಷನ್ ಆಕ್ಚುಲಿ ಚೆನ್ನಾಗೈತೆ.
ಭೂಲೋಕದ ಸ್ವರ್ಗ ತರ ಇದೆ. ಫ್ಲವರ್ ಡೆಕೋರೇಷನ್ ಎಲ್ಲ.
ಖಂಡಿತ ಖಂಡಿತ.
ದೇವಸ್ಥಾನ ಸನ್ನಿಧಿಯಲ್ಲಿ ಇದ್ರೆ ನಮ್ಗೆ ಎಷ್ಟೇ ಕಷ್ಟ ಇದ್ರು ಏನಿದ್ರು ನಮ್ಗೆ ನೆನಪು ಬರೋದಿಲ್ಲ.
ಹೌದು, ಇಲ್ಲಿ
ತುಂಬಾ ಸಂತೋಷ ಆಗುತ್ತೆ ದೇವ್ರನ್ನ ನೋಡಿ.
ಸರ್, ನೀವ್ ಎಲ್ಲಿಂದ ಬಂದಿದ್ದೀರಾ?
ಮೇಡಮ್, ನಾವು ಮೈಸೂರಿನಿಂದ ಬಂದಿದ್ದೀವಿ. ಜಿ ಟಿ ದೇವೇಗೌಡರು, ಜಿ ಟಿ ಹರೀಶ್ ಗೌಡ್ರ ಅಭಿಮಾನಿ. ಇದು ಹದ್ನಾಲ್ಕನೇ ವರ್ಷ. ಪ್ರತಿ ವರ್ಷ ಇಲ್ಲೇ ಬಂದು ಆಚರಿಸ್ತೀವಿ.
ಸೊ ಇವತ್ತು ಇಲ್ಲಿ ಬಂದಿದ್ದೀರಾ ನೀವು, dharmasthala ಕ್ಕೆ ಬಂದಿದ್ದೀರಾ. ಅದ್ಭುತದ ಅಲಂಕಾರ ಇದೆ. ಒಂದು ಕಡೆ ದೇವರ ದರ್ಶನ, ಇನ್ನೊಂದು ಕಡೆ ಅಲಂಕಾರ ನೋಡಿ ಹೇಗೆ ಅನಿಸ್ತು ಸರ್?
ತುಂಬಾ ಸುಂದರವಾಗಿದೆ ಮೇಡಮ್. ತುಂಬಾ ಈ ಸರಿ ಅದ್ದೂರಿಯಾಗಿ ಅಲಂಕಾರ ಮಾಡಿದ್ದಾರೆ. ಸರ್ವರಿಗೂ ಒಳ್ಳೇದಾಗ್ಲಿ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಸರ್ವರಿಗೂ ಅವ್ರು ಕಂಡಂತ ಕನಸು ನನಸಾಗ್ಲಿ. ಮಂಜುನಾಥ ಸ್ವಾಮಿಯ ಆಶೀರ್ವಾದ ಸದಾ ಅವ್ರ ಕುಟುಂಬದ ಮೇಲೆ, ನಮ್ಮೆಲ್ಲರ ಕುಟುಂಬದ ಮೇಲೆ ಇರ್ಲಿ. ಮತ್ತೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನ dharmasthala ದ ಸನ್ನಿಧಿಯಲ್ಲಿ, ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೀನಿ ಮೇಡಮ್. ಮಂಜುನಾಥ್ ಎಸ್ ಅಂತ ಮೈಸೂರಿಂದ ಬಂದಿದ್ದೀನಿ.
ಸೊ ಇಲ್ಲಿ ಹೇಳ್ದಾಗೇನೆ ಪ್ರತಿ ವರ್ಷ ಕೂಡ ಕಳೆದ ಹದಿನಾರು ವರ್ಷಗಳಿಂದ ಆ ಗೋಪಾಲ್ ರಾವ್ ಮತ್ತೆ ಆನಂದ ಮೂರ್ತಿ ಅವರು ಈ ರೀತಿಯಾಗಿ ಅಮೋಘವಾದ ಡೆಕೋರೇಷನ್ ಮಾಡ್ತಾರೆ. ಸೊ ಈ ವರ್ಷ ಒಟ್ಟು ಇಪ್ಪತ್ತು ಲಕ್ಷ ರೂಪಾಯಿ ವೆಚ್ಚವನ್ನ ಮಾಡಿ ಈ ಒಂದು ಅಲಂಕಾರವನ್ನ ಮಾಡಿದ್ದಾರೆ. ಸೊ ದೇವರ ಆಶೀರ್ವಾದವನ್ನ ಪಡೆದು ಪ್ರತಿ ವರ್ಷ ಭಿನ್ನವಾಗಿ ಭಿನ್ನವಾಗಿ ಅಲಂಕಾರ ಮಾಡ್ತಾ ಬರ್ತಾ ಇದ್ದಾರೆ. ಸೊ ನಾವು ನಿಮ್ಗೆ ಆಗ್ಲೇ ತೋರಿಸ್ತಾ ಇದ್ವಿ ತೋರಿಸಿದ್ವಿ ಆ ದೇವಸ್ಥಾನದ ಮುಂಭಾಗ ಆದಿಯೋಗಿಯ ಆ ಒಂದು ದೊಡ್ಡದಂತ ಒಂದು ಆ ಮೂರ್ತಿ ಏನಿದೆ ಅದು ಎಲ್ಲರ ಸ್ವಾಗತ ಮಾಡಿದ್ರೆ, ಇನ್ನು ಒಳಭಾಗದಲ್ಲಿ ಬೇರೆ ಬೇರೆಯ ವಿದೇಶಿ ಆಗಿರ್ಬೋದು, ಸ್ವದೇಶಿ ಹೂಗಳಾಗಿರ್ಬೋದು, ಭತ್ತದ ತೆನೆ ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಲ್ಯಾವೆಂಡರ್ ಹೂ ಆಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳನ್ನ ಸ್ವಾಗತಿಸ್ತಾ ಇದೆ. ಒಂದು ಕಡೆ ದೇವರ ಆ ಒಂದು ಆಶೀರ್ವಾದ, ಇನ್ನೊಂದು ಕಡೆ ಈ ಒಂದು ಅಲಂಕಾರ, ಎಲ್ಲವನ್ನು ಕೂಡ ಈ ಬರುವಂತಹ ಭಕ್ತಾದಿಗಳ ಈ ಒಂದು ಹೊಸ ವರ್ಷದ ಆಸೆ ಕನಸಿಗೆ ಇನ್ನಷ್ಟು ಪುಷ್ಟಿಯನ್ನು ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಳೆ ವರ್ಷ ಹೋಯ್ತು, ಹೊಸ ವರ್ಷ ಬಂತು. ಈ ಹೊಸ ವರ್ಷ ಪ್ರತಿಯೊಬ್ಬರ ಆಸೆ ಕನಸು ಈಡೇರುವಂತ ಮಾಡ್ಲಿ ಅಂತ ಹೇಳ್ತಾ ಆದಿತ್ಯ ಶೆಟ್ಟಿ ಬಳ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, dharmasthala.